ಓಂ ಮಾತ್ರೇ ನಮಃ. ಇವಾಗ ಕರ್ಕಾಟಕ ರಾಶಿಯವರು, ಕರ್ಕಾಟಕ ರಾಶಿಯವರಿಗೆ ಲಗ್ನದಲ್ಲಿ ಕುಜ ವಕ್ರಿ ಆಗಿದೆ ಮತ್ತು ಅದು ಶನಿ ಶುಕ್ರವನ್ನು ನೋಡ್ತಾ ಇರೋದ್ರಿಂದ ನಿಮ್ಮ ಹೆಲ್ತ್ ಬಗ್ಗೆ ನೀವು ತುಂಬ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ, ಆಯಿತಾ? ಸೊ ಇದು ಏನಾಗುತ್ತೆ, ಐದನೇ ಮನೆ ಲಾರ್ಡ್ ಕೂಡ ಆಗಿದೆ, ನಿಮಗೆ ಒಂದು ಲಕ್ ಕೊಡುವಂಥದ್ದು, ಬಟ್ ಅದು ವಕ್ರಿ ಆಗಿದೆ. ಹಾಗೆ ಹತ್ತನೇ ಮನೆ ಲಾರ್ಡ್ ಕೂಡ ಕುಜನೇ ಆಗಿದ್ದಾನೆ, ಅವನು ಓನ್ ಅವಶ್ಯ ಬಂದಿದೆ. ಅಂದರೆ ಕೆಲಸದಿಂದ ಸ್ವಲ್ಪ ನಿಮಗೆ ತಾಪತ್ರಯ ಜಾಸ್ತಿ, ಎಮೋಷ್ನಲ್ಲಿ ನಿಮಗೆ ಬ್ಲ್ಯಾಕ್ಮೇಲ್ ಮಾಡೋದು ಒಂದು ಕೆಲಸದಲ್ಲಿ ಅದು ಇರುತ್ತೆ. ಹಾಗೆ ಮಗುವಿಗೆ ರಿಲೇಟೆಡ್ ಆಗಿ ನೀವೇನೋ ಇದರ ಪ್ಲ್ಯಾನಲ್ಲಿದ್ದರೆ ಅದು ತುಂಬ ಒಳ್ಳೆಯ ವಿಷಯನೇ ಕೊಡುತ್ತೆ, ಆಯಿತಾ? ಸೊ ನಿಮಗೆ ಸಡನ್ ಮನಿನೂ ಇದೆ, ಹಾಗೆಯೇ ಅಲ್ಲಿ ನಷ್ಟ ಕೂಡ ಇದೆ. ನಿಮ್ಮ ಅಕೌಂಟ್ ಬಗ್ಗೆ ನೀವು ಹುಷಾರಾಗಿರಬೇಕು, ಎಚ್ಚರವಾಗಿ ನಿಮ್ಮ ಅಕೌಂಟ್ ಬಗ್ಗೆ ನೀವು ನೋಡ್ಕೊಳ್ತಾ ಇರಬೇಕು. ಮತ್ತು ನಿಮ್ಮ ಸ್ಕ್ಯಾಮ್ಗಳಿಗೆ ಸಿಕ್ಕೊಬೀಳುವಂಥ ಚಾನ್ಸಸ್ ಇರುತ್ತೆ. ಲ್ಯಾಂಡು ಪ್ರಾಪರ್ಟಿ ಏನಾದ್ರು ನೋಡ್ತಾ ಇದ್ದರೆ ಅದು ಒಂದು ಪೇಪರ್ಸ್ನ ತುಂಬ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾಕಂದರೆ ಹನ್ನೆರಡನೇ ಮನೆ ಲಾರ್ಡು ಐದನೇ ಮನೆಯಲ್ಲಿ ಕುತ್ಕೊಂಡಿದ್ದಾನೆ. ಸೊ ಅದು ನಿಮ್ಮ ಖುಷಿನೇ ನಿಮಗೆ ದುಃಖನೂ ಕಾರಣ ಆಗುವಂಥ ಚಾನ್ಸಸ್ಸು ಇರುತ್ತೆ. ಅದೇ ಎಂಟನೇ ಮನೆಯಲ್ಲಿ ಏನು ಕೊಡ್ತಾರೆ, ಶನಿ ಮತ್ತು ಶುಕ್ರ ಕೂತ್ಕೊಂಡು ತುಂಬ ಒಳ್ಳೆಯ ಗ್ರಹಗಳು. ಆದರೆ ಎಂಟನೇ ಮನೆಯಲ್ಲಿ ಆ ಶನಿ ಶುಕ್ರ ಕೂತ್ಕೊಂಡಾಗ ಸಡನ್ ದುಡ್ಡು ಬರುತ್ತೆ. ಕೆಲವೊಂದು ಸಲ ಅದಂದರೆ ಕೆಲವು ಏನಾಗುತ್ತೆ ಅಂದರೆ ಅದು ಬ್ಲ್ಯಾಕ್ ಮನಿ ಆಗುತ್ತೆ, ಆಯಿತಾ? ಬ್ಲ್ಯಾಕ್ ಮನಿ ಆಗೋದಾಗ ನಿಮಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಆಯಿತಾ? ಸೊ ಅದ್ರ ಬಗ್ಗೆ ಹುಷಾರಾಗಿರಿ. ಅದು ಅದು ಇರಲೇಬಾರ್ದು. ಅದು ಈಗ ಸಡನ್ನಾಗಿ ಬರುವಂಥ ಆಸ್ತಿಗಳಿಗೆ ದುಡ್ಡುಗಳಿಗೆ ನಾವು ಇರಬಾರ್ದು ಅಂತೆಲ್ಲ ಹೇಳೋಕ್ಕಾಗೋದಿಲ್ಲ. ಸೊ ಅವ್ರವ್ರದ್ದು ಲಕ್ ಇರುತ್ತೆ. ಇದು ನೋಡಿ, ಅದು ನಿಮ್ಮ ಹಸ್ಬೆಂಡಿಗೆ ಅದೊಂದು ಲಾಭಕರ, ನಿಮಗೆ ಅದು ಭಯ, ಅದು ಎಂಟನೇ ಮನೆ ಇರೋದ್ರಿಂದ. ಮತ್ತು ನಿಮ್ಮ ನೀವು ಲ್ಯಾಂಡ್ಗೆ ಪ್ರಾಪರ್ಟಿಗೆ ಹಾಕಿರುವಂಥದ್ದು ದುಡ್ಡೇನಿತ್ತಲ್ಲ ಅದು ತೊಂದರೆ ಕೊಡ್ಬೋದು. ಅದು ಸ್ವಲ್ಪ ಹುಷಾರಾಗಿ ಎಚ್ಚರ ವಹಿಸಿ ನೀವು ಫುಲ್ಲು ಪ್ರಾಪರ್ಟಿದೆಲ್ಲ ವಿಷಯಗಳನ್ನು ನೋಡಿಕೊಂಡು ತಗೊಳ್ಳಿ. ಮತ್ತು ನಿಮಗೆ ಹೆಚ್ಚು ಆ ಅಮೌಂಟ್ ಬರ್ತವೆ, ಅದು ಬ್ಲ್ಯಾಕ್ ಮನಿ ಬರುವಂಥ ಚಾನ್ಸಸ್ಸು ತುಂಬ ಇದೆ, ಹ್ಯಾ ಕಳೆದೋಗೋ ಚಾನ್ಸಸ್ಸು ಇರ್ತವೆ. ಮತ್ತು ಅದೇ ಯಾಕಂದರೆ ಅಲ್ಲಿ ನಿಮಗೆ ಸೆಕೆಂಡ್ ಲಾರ್ಡ್ ನಿಮ್ಮ ಒಂದು ಸೇವಿಂಗ್ಸ್ ಅಂತ ಏನು ಹೇಳ್ತೀರಿ ಅದೇ ಹೋಗಿ ಆರನೇ ಮನೆ ಕೂತ್ಕೊಂಡಿದೆ. ಸೊ ಆವಾಗ ಏನಾಗುತ್ತೆ, ಸಾಲ ಸಾಲ ಈ ಲ್ಯಾಂಡು ಪ್ರಾಪರ್ಟಿಗೋಸ್ಕರ ಸಾಲ ಮಾಡಿರೋದು ಕೂಡ ನಿಮಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಸಾಲ ಹೆಚ್ಚಾಗ್ಬೋದು, ಆ ಥರದ ಚಾನ್ಸಸ್ ಇರುತ್ತೆ. ಹಾಗಂತ ನಿಮ್ಮ ಕಡೆ ಬ್ಲ್ಯಾಕ್ ಮನಿ ಕೂಡ ಅಷ್ಟೇ ಚಂದ ಬಂದು ಶೇಖರಣೆ ಆಗುವಂಥದ್ದು, ಬ್ಯಾಕಪ್ ಆಗುವಂಥದ್ದು. ಯಾಕಂದರೆ ಶುಕ್ರ ಚೆನ್ನಾಗಿದ್ದಾನೆ, ಶನಿ ಕೂಡ ಚೆನ್ನಾಗಿದ್ದಾನೆ ಆ ಟೈಮಲ್ಲಿ, ಆ ಚಾನ್ಸಸ್ ಕೂಡ ಇದೆ. ಸೊ ಅದೇನು ನೀವು ಮತ್ತೆ ಮತ್ತೆ ಪ್ರಯಾಣ ಕೂಡ ಇದೆ, ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಕೂಡ ಆಗುತ್ತೆ. ಬೆಡ್ಡಿಂದ ಬೆಡ್ ಚೇಂಜಸ್ ಮಾಡಬೇಕು, ಪ್ಲೇಸ್ ಚೇಂಜಸ್ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಅನ್ನಿಸ್ತಾನೇ ಇರುತ್ತೆ. ಹಾಗೆ ನೀವು ಮನೇನ ಚೇಂಜಸ್ ಮಾಡಿದರೆ, ಪ್ಲೇಸ್ ಚೇಂಜಸ್ ಮಾಡಿದರೆ ಅದು ತುಂಬ ಒಳ್ಳೇದು ಕೊಡುತ್ತೆ. ಸ್ವಲ್ಪ ಸಾಲ ಇರುತ್ತೆ, ಸಾಲ ಇರುತ್ತೆ, ಆಯಿತಾ? ಅದಕ್ಕೋಸ್ಕರ ಬೇರೆ ಬೇರೆ ಥರ ಮನಿ ಕೂಡ ನೀವು ಸಹ ಇದು ಏನು ಹೆಲ್ಪ್ ತೊಗೊಳ್ಬೇಕಾಗುತ್ತೆ ಆ ಮನಿಗೋಸ್ಕರ. ನೀವು ಮನೆ ಲ್ಯಾಂಡು ಪ್ರಾಪರ್ಟಿಗೆ ಯಾವ್ದಾದ್ರು ಮಾಡಿದರೆ ಅವಾಗ ನಿಮ್ಮ ಹೆಚ್ಚಿನ ದುಡ್ಡು ಖರ್ಚಾಗುವಂಥದ್ದು ಕೂಡ ಇದೆ ಇದರಲ್ಲಿ, ಆಯಿತಾ? ಸೊ ಹನ್ನೊಂದನೇ ಮನೆಯಲ್ಲಿ ಏನು ಮಾಡಿದ್ದಾನೆ, ಗುರು ಕೂಡ ಕುತ್ಕೊಂಡಿದ್ದಾನೆ. ಅದು ಒಂಬತ್ತನೇ ಮನೆ ಮತ್ತು ಆರನೇ ಮನೆ ಲಾರ್ಡ್ ಆಗಿರೋದ್ರಿಂದ, ಅದು ವಕ್ರಿಯ ಆಗಿರೋದ್ರಿಂದ ನಿಮ್ಮ ಸೇವಿಂಗ್ಸಲ್ಲಿ ಹೆಚ್ಚಿನ ದುಡ್ಡು ಹೋಗ್ತಾ ಇರುತ್ತೆ, ಬರ್ತಿರುತ್ತೆ, ಅದಕ್ಕಿಂತ ಜಾಸ್ತಿ ಹೋಗ್ತಾ ಇರುತ್ತೆ. ಹತ್ತು ರೂಪಾಯಿ ದುಡಿದ್ರೆ ಹನ್ನೆರಡು ರೂಪಾಯಿ ಹೋಗುತ್ತೆ ಅನ್ನೋ ಥರ, ಆಯಿತಾ? ಅದು ಆಗೋ ಚಾನ್ಸಸ್ಸು ತುಂಬ ಇದೆ ಈ ವರ್ಷದಲ್ಲಿ. ಸೊ ಅದ್ರ ಬಗ್ಗೆ ನಿಮ್ಮ ಅಕೌಂಟ್ಸ್ ಬಗ್ಗೆ ನೀವು ಹುಷಾರಾಗಿರಿ, ಕೇರ್ ತಗೊಳ್ಳಿ. ಮತ್ತು ನೀವು ನೀವು ಸೇವೆಯಲ್ಲಿದ್ದರೆ, ಫಿನಾನ್ಸಲ್ಲಿದ್ದರೆ, ಬ್ಯಾಂಕಿಂಗಲ್ಲಿದ್ದರೆ, ಸೊಸೈಟಿಲಿದ್ದರೆ, ಮತ್ತು ಇನ್ಶೂರೆನ್ಸ್ ಕಂಪ್ನಿಗಳಿದ್ದರೆ ನಿಮಗೆ ಲಾಭನೇ ಆಯಿತಾ. ಕರ್ಕಾಟಕ ರಾಶಿಯವರಿಗೆ ಲಾಭ ಇರುತ್ತೆ. ಯಾಕಂದರೆ ಅಲ್ಲಿ ಸೂರ್ಯಚಂದ್ರ ಒಂದು ಒಳ್ಳೆ ಪ್ಲೇಸಲ್ಲಿ ಕುತ್ಕೊಂಡಿದ್ದಾರೆ, ಅದು ಅದಕ್ಕೆ ರಿಲೇಟೆಡ್ ಆಗಿ ಎನ್ ಜಿ ಒಗಳಲ್ಲಿ ಕೆಲಸ ಮಾಡೋರಿಗೆ ಲಾಭಕರ ಕರ್ಕಾಟಕ ರಾಶಿಯಲ್ಲಿ ಆಯಿತಾ. ಅದೇ ಅಲ್ಲೇನಾದ್ರು ಅಕಸ್ಮಾತ್ ನಿಮ್ಮ ಜಾತಕದಲ್ಲಿ ಅಲ್ಲಿ ಸೂರ್ಯ ಶನಿ ಇದ್ದು, ಶನಿ ಅಥವಾ ಸೂರ್ಯ ಇದ್ದು, ಸೂರ್ಯ ಶನಿ ಮೇಲೆ ಅಥವಾ ಶನಿ ಸೂರ್ಯ ಮೇಲೆ ಹೋಗುವಾಗ ಅವು ಲೀಗಲ್ ನೋಟಿಸ್ ಎಲ್ಲ ಬಂದ್ಬಿಡ್ತವೆ. ಅಷ್ಟು ಮಟ್ಟಿಗೆ ಈಗ ತುಂಬ ದುಡ್ಡಿದ್ದವರು I T raid ಎಲ್ಲ ಆಗ್ತವೆ ಆ ಥರ ಇದ್ದರೆ ಆಯಿತಾ. ಮತ್ತು ಅದು ಎಲ್ಲರ ಜಾತಕಕ್ಕೆ ಈಗ ಹೇಳ್ತಾ ಇಲ್ಲ, ಇದು ಜನರಲ್ಲಿ ಆಗಿ ಹೇಳ್ತಿರೋದ್ರಿಂದ ನಿಮ್ಮ ಜಾತಕದಲ್ಲಿ ನೀವು ಹುಷಾರಾಗಿರ್ಬೇಕು, ಅವನ್ನೆಲ್ಲ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕು. ಮೂರನೇ ಮನೆಯಲ್ಲಿ ಕೇತು ಇರೋದ್ರಿಂದ ಮನೆ ಚೇಂಜಸ್ಸು ಕಂಟಿನ್ಯೂಸ್ ಇರುತ್ತೆ, ಮತ್ತೆ ಮತ್ತೆ ಮನೆ ಚೇಂಜಸ್ ಮಾಡೋದೆಲ್ಲ ಬರ್ತಾ ಇರ್ತವೆ. ಮತ್ತು ಕಮ್ಯುನಿಕೇಷನ್ ಅನ್ನೋದು ಏನು ಮಾಡ್ತೀರಾ ಗೊತ್ತಾ, ನೀವು ಹೊಸದಾಗಿ ಏನಾದ್ರು ಪ್ಲ್ಯಾನ್ಸ್ ಮಾಡ್ತೀರಾ, ಕಮ್ಯುನಿಕೇಷನ್ ರಿಲೇಟೆಡ್ ಆಗಿ ಓದ್ತೀರಾ, ಸ್ಟಡಿ ಮಾಡಬೇಕು ಅನ್ನೋ ಪ್ಲ್ಯಾನ್ ಬರುತ್ತೆ, ಹೊಸದಾಗಿ ಒಂದು ಕೋರ್ಸ್ ಏನಾದ್ರು ಮಾಡ್ಕೊಳ್ತೀರಾ, ಅಂಥದ್ದು ಕೂಡ ನಿಮಗಿದೆ. ಹತ್ತನೇ ಮನೆ ಲಾರ್ಡು ಓನ್ ಲಗ್ನಕ್ಕೆ ಬಂದ್ರಿಂದ ನಿಮ್ಮದೇ ನೀವು ದುಡಿಯುವಂಥದ್ದನ್ನು ಇನ್ನೂ ಎಕ್ಸ್ಪಾಂಡ್ ಮಾಡ್ತೀರಿ, ಎಕ್ಸ್ಟೆಂಡ್ ಆಗುತ್ತೆ. ನೀವು ಅಂದರೆ ಮನೇಲಿ ಕುತ್ಕೊಂಡೇ ದುಡಿಬೇಕಪ್ಪ, ಅದಕ್ಕೋಸ್ಕರ ಏನು ಮಾಡಬೇಕು, ಅದಕ್ಕೋಸ್ಕರ ನಾನು ಏನಾದ್ರು ಮಾಡ್ತೀನಿ, ಮನೆಯಿಂದನೇ ಅದು ದುಡಿದು ಚೆನ್ನಾಗಿ ಮಾಡ್ಕೊಳ್ತೀನಿ ಅನ್ನೋದಕ್ಕೆ ಪ್ಲ್ಯಾನ್ ಎಲ್ಲ ಈಗ ಮಾಡ್ಕೊಡ್ತೀರಿ ಅಂತ. ದೊಡ್ಡವರಿಂದ ಬೇರೆಯವರಿಂದ ಹೆಲ್ಪ್ ಕೂಡ ಸಿಗುತ್ತೆ. ನೀವು ಬೇಕಾದ್ರೆ ಆರಾಮಾಗಿ ನಿಮಗೆ ಸಹಾಯ ಸಿಗುತ್ತೆ. ಅದಕ್ಕೆ ನೀವು ಅದು ಮಾಡಿಕೊಂಡು ಕೂಡ ದೊಡ್ಡ ಮನೆ ತೊಗೋಬೋದು, ಜಾಗ ತೊಗೊಳ್ಬೋದು, ಬೇರೆಯವರಿಂದ ಕೂಡ ನಿಮಗೆ ಸಪೋರ್ಟ್ ಕೂಡ ಸಿಗುತ್ತೆ. ಹ್ಞೂ ಸೊ ಇಷ್ಟು ನಿಮ್ಮದು ಏನು ಕರ್ಕಾಟಕ ರಾಶಿಯವ್ರದ್ದಿದೆ. ಸೊ ಕರ್ಕಾಟಕ ರಾಶಿಯವ್ರದ್ದೇ ನಾವು ಮತ್ತು ನೀವು ಕರ್ಕಾಟಕ ರಾಶಿ ಆಗಿದ್ದು ಕೂಡ ನಿಮ್ಮ ಜಾತಕವನ್ನು ನೋಡಿದರೆ, ಯಾಕಂದರೆ ದಶಾ ಬಲಗಳು ಇಂಪಾರ್ಟೆಂಟ್. ನಾವು ಏನೇ ನಿಮಗೆ ಲಾಭ ಬರುತ್ತೆ ಅಂತಂದ್ರೂ ಕೂಡ ದಶಾದಲ್ಲಿ ಅದು ಲಾಭಕರ ಇಲ್ಲ ಅಂದರೆ, ಅಥವಾ ದಶಾ ಅದು ನಡೀತಾನೆ ಇಲ್ಲ ಅಂದರೆ ಅದೆಲ್ಲ ಸಿಗೋದಿಲ್ಲ. ನೀವೇನು ಮಾಡಬೇಕು, ಅನ್ನ ಹನುಮಂತಂದು ಭಜನೆ ಮಾಡಬೇಕು, ಹನುಮಂತನ ಮಂತ್ರ ಚಾಂಟ್ ಮಾಡಬೇಕು, ಹನುಮಾನ್ ಚಾಲೀಸಾ ಓದಬೇಕು, ಅದರಿಂದ ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲೇ ಮನೆಯಲ್ಲೇ ಮಂಗಳವಾರ ಏನುತ್ತೆ ದೀಪ ಹಚ್ಚಿ, ಮ ಅದು ಏನು ಬೆಲ್ಲದ ಬೆಲ್ಲದಲ್ಲಿ ಬೆಲ್ಲದ ಗಟ್ಟಿ ಇರುತ್ತಲ್ಲ, ಅದರಲ್ಲಿ ಅಕ್ಕಿ ಇಟ್ಬಿಟ್ಟು ಬೆಲ್ಲ ಮೇಲೆ ಇಟ್ಬಿಟ್ಟು ಅಲ್ಲಿ ದೀಪ ಹಚ್ಚಿ, ನಿಮ್ಗೆ ಒಳ್ಳೆ ಬಲ ಆಗುತ್ತೆ. ನಿಮ್ಮ ಆರೋಗ್ಯಕ್ಕೆ ಏನಾದರೂ ನೆಗೆಟಿವ್ ಅನಿಸಿದೆ, ನಿಮಗೆ ತೊಂದರೆ ಇದೆ, ಅದು ಕೂಡ ಆರಾಮಾಗುತ್ತೆ. ಮತ್ತು ನಿಮಗೆ ಬ್ಲಡ್ ರಿಲೇಟೆಡ್ ಏನಾದ್ರು ಪ್ರಾಬ್ಲಮ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸೊಲ್ಯೂಷನ್ ಆಗುತ್ತೆ. ಮಂಗಳವಾರ ಮಂಗಳವಾರ ಮಾಡ್ತಾ ಹೋಗ್ಬೇಕು, ಇಷ್ಟು ದಿವಸ ಅಂತಲ್ಲ, ಕಂಟಿನ್ಯೂಸ್ಲಿ ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಯಾಕಂದರೆ ಅದು ಬಾಡಿಗೆ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಕೊಡುತ್ತೆ ಅಂತ. ಸೊ ಹನುಮಂತನ ಚಾಂಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಅದು ನಿಮ್ಮ ಒಂದು ಸ್ಟೇಟಸ್ನ ಹೆಚ್ಚು ಮಾಡುತ್ತೆ. ಅಥವಾ ಭಾಳ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನಗಳಿಗೆ, ಹನುಮಂತನ ದೇವಸ್ಥಾನಗಳಿಗೆ ಹೋಗೋದು ತುಂಬ ಒಳ್ಳೆಯದು. ಅದು ಭಾಳ ಪವರ್ಫುಲ್ ಇದ್ದು ಅಲ್ಲಿ ಹೇಳಿಕೆ ಎಲ್ಲ ಹೇಳ್ತಾರೆ, ದೇವರು ಬರುತ್ತೆ, ಈ ಥರ ಎಲ್ಲ ಇದೆ, ಲೈಕ್ ಬಂಗಾರಮಕ್ಕಿ, ಗೇರ್ಸಪ್ಪ ಇದು ಅಂಥ ದೇವಸ್ಥಾನಗಳಿಗೆ. ಸೊ ಅಂಥ ಕಡೆ ಎಲ್ಲ ಹೋದಾಗ ನಿಮಗೆ ಅದ್ರದ್ದು ಲಾಭ ಸಿಗುತ್ತೆ ಆಯಿತಾ. ಅಂಥದ್ದನ್ನು ಮಾಡಿದಾಗ ನಿಮ್ಮ ಸ್ಟೇಟಸ್ ಆಟೋಮೆಟಿಕ್ಲಿ ಹೆಚ್ಚಾಗುತ್ತೆ. ಮತ್ತು ನಿಮಗೆ ಎಸ್ಪೆಷಲಿ ಲ್ಯಾಂಡ್ಗೆ ರಿಲೇಟೆಡ್ ಆಗಿ ಸಹಾಯ ಸಿಗುತ್ತೆ, ಅಥವಾ ನಿಮ್ಮದೇ ಮನೆ ಮಾಡ್ಕೊಳ್ಳೋದು, ಲ್ಯಾಂಡ್ ಮಾಡ್ಕೊಳ್ಳೋದು ಆಗುತ್ತೆ. ಇದು ಕರ್ಕಾಟಕ ರಾಶಿಯವರು. ಓಂ ಮಾತ್ರೇ ನಮಃ.